ಚಿಕ್ಕ ಮಕ್ಕಳ ಕೈಯಲ್ಲಿ ಮೆಡಿಕಲ್ ಔಷಧಿ ಮಾರಾಟ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ರಾಯಬಾಗ ರೈಲ್ವೆ ಸ್ಟೇಷನ್ನ ಹಾಲಸಿದ್ದೇಶ್ವರ ಮೆಡಿಕಲ್ನಲ್ಲಿ ಡೇಂಜರ್ ಝೋನ್ ಇರುವಂತಹ ಔಷಧಿಯನ್ನ ಚಿಕ್ಕ ಮಕ್ಕಳ ಕೈಯಲ್ಲಿ ಕೊಟ್ಟು ಮಾರಾಟ ಮಾಡುವ ಮಾಲೀಕ ಕಣ್ಮುಚ್ಚಿ ಕುಳಿತ ಬೆಳಗಾವಿಯ ಜಿಲ್ಲಾ ಡ್ರಗ್ಸ್ ಅಧಿಕಾರಿ ದಯಾನಂದ ಕಡ್ಡೇವರ್ ಡಿಐ. ರಾಯಬಾಗ ತಾಲೂಕಿನ ತುಂಬಾ ಮೆಡಿಕಲ್ ಔಷಧ ಅಂಗಡಿಯಲ್ಲಿ ಯಾರ್ಯಾರು ಔಷಧಿಯನ್ನ ಮಾರಾಟ ಮಾಡ್ತಾರೆ, ಇದು ಬೇಜವಾಬ್ದಾರಿ ಅಧಿಕಾರಿಗಳ ವರ್ತನೆ ಎನ್ನಬಹುದಾಗಿದೆ. Mahantesh Aihole, News eighty one Kannada, Raybag.
B N R public school ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.